ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳ ಗ್ರಂಥ 6ನೇ ಅಧ್ಯಾಯ ವಚನ 16ರಿಂದ 19. ಸರ್ವೇಶ್ವರ ಹಗೆ ಮಾಡುವಂತಹವು 6, ಆತನು ಖಂಡನೆ ಮಾಡುವಂಥದ್ದು 7ಆಗಿದೆ. ಸರ್ವೇಶ್ವರನ ದೃಷ್ಟಿಯಲ್ಲಿ ಅಸಹ್ಯವಾದ ಕಾರ್ಯಗಳು, ಸರ್ವೇಶ್ವರನು ಹಗೆ ಮಾಡುವಂತಹ, ದ್ವೇಷ ಮಾಡುವಂತಹ ವಿಷಯಗಳು 7 ಇದೆ. ಆ 7 ವಿಷಯಗಳು ಯಾವುದೆಂದು ತಿಳಿದುಕೊಂಡು ಅವುಗಳಲ್ಲಿ ನಾವು ಬದಲಾವಣೆಯನ್ನು, ಮಾರ್ಪಾಟನ್ನು, ಶುದ್ಧತೆಯನ್ನು ಪಡೆದುಕೊಂಡಾಗ ಇವತ್ತು ನಮ್ಮ ಶರೀರ, ನಮ್ಮ ಜೀವನ ಸುಕ್ಷೇಮಕರವಾಗಿ ಇರುತ್ತದೆ. Praise the Lord. ಕಾರಣ, ದೇವರು ಕೊಡುವ ಜ್ಞಾನ ಬೋಧನೆಯನ್ನು ತಿರಸ್ಕರಿಸಬೇಡ, ದೇವರು ಕೊಡುವ ಶಿಕ್ಷಣವನ್ನು ತಾತ್ಸಾರ ಮಾಡದೆ ಈ ಜ್ಞಾನಕ್ಕೆ ಕಿವಿಗೊಟ್ಟಾಗ ಅದು ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಇಂಥ ಒಂದು ಶುದ್ಧೀಕರಣದ ಪ್ರಕ್ರಿಯೆಗೆ ನಮ್ಮನ್ನು ಒಪ್ಪಿಸಿಕೊಟ್ಟಾಗ ಅದು ನಮ್ಮ ದೇಹಾತ್ಮ ಮನಸ್ಸುಗಳಲ್ಲಿ ಸುಕ್ಷೇಮವನ್ನು, ಶಾಂತಿ ಸಮಾಧಾನವನ್ನು, ಪೂರ್ಣ ಜೀವವನ್ನು ನಮಗೆ ತುಂಬಿಸಿಕೊಡುತ್ತದೆ. Praise the Lord, hallelujah. Okay, ಮೊದಲನೆಯದಾಗಿ ಅಹಂಕಾರದ ದೃಷ್ಟಿ. ಇವತ್ತು ನಮ್ಮ ಕಣ್ಣಿಗೆ ಸಂಬಂಧಪಟ್ಟದ್ದು. ನಮ್ಮ ಕಣ್ಣುಗಳು ಹೆಮ್ಮೆಯ ಕಣ್ಣುಗಳಾಗಿದೆಯಾ, ಅಹಂಕಾರದ ಕಣ್ಣುಗಳಾಗಿದೆಯಾ? ಇಬ್ಬರು ದೇವರ ಆಲಯದಲ್ಲಿ ಪ್ರಾರ್ಥನೆ ಮಾಡಲು ಬಂದಾಗ ಆ ಫರಿಸಾಯನು ಆ ಸುಂಕ ವಸೂಲಿಗಾರನನ್ನ ನೋಡಿ ಅವನಂತೆ ನಾನು ಪಾಪಿಯಲ್ಲ ಎಂದು ತನ್ನನ್ನೇ ತಾನು ಅಹಂಕಾರದಿಂದ, ಗರ್ವದಿಂದ, ಹೆಮ್ಮೆಯಿಂದ ಹೋಲಿಕೆ ಮಾಡಿಕೊಂಡ. ಇವತ್ತು ನಮ್ಮ ಕಣ್ಣುಗಳಲ್ಲಿ ಅಹಂಕಾರ, ಪರರ ದೀನತೆ ಸ್ಥಿತಿಯನ್ನ ನೋಡಿ, ಪರರ ಕಷ್ಟಗಳನ್ನ ನೋಡಿ ನಾವು ಅವರಿಗೆ ಕರುಣೆ ತೋರುತ್ತೇವಾ, ಬದಲಿಗೆ ಅಹಂಕಾರ ಪಡುತ್ತೇವಾ? ಇವತ್ತು ದೇವರಿಂದ ಎಲ್ಲವನ್ನ ನಾವು ಪಡೆದುಕೊಂಡಿದ್ದೇವೆ. ದೇವರಿಂದ ಪಡೆದುಕೊಳ್ಳದೆ ಇರುವಂಥದ್ದು ಯಾವುದಾದರೂ ಇದೆಯಾ? ಇವತ್ತು ನಾವೇನಾಗಿದ್ದೇವೆ, ಹೇಗಿದ್ದೇವೆ, ಎಲ್ಲವೂ ದೇವರಿಂದ ಪಡೆದುಕೊಂಡದ್ದು. ಹೀಗಿರುವಲ್ಲಿ ಎಲೈ ಮಾನವ, ನೀನು ಅಹಂಕಾರ ಪಡಲು ನಿನಗೆ ಎಲ್ಲಿಂದ ಸಾಧ್ಯ? ಆದ ಕಾರಣ ಇವತ್ತು ನಮ್ಮ ಕಣ್ಣುಗಳಲ್ಲಿ ಅಹಂಕಾರದ ದೃಷ್ಟಿ ಇದ್ದಿದ್ದೇ ಆದರೆ ಯೇಸುವಿನ ರಕ್ತದಿಂದ ಅದು ಶುದ್ಧೀಕರಿಸಲ್ಪಡಲಿ. ನಮ್ಮ ಕಣ್ಣುಗಳು ಕರುಣೆ ಮತ್ತು ದೀನತೆ ತುಂಬಿದ ಕಣ್ಣುಗಳಾಗಿ, ಅನುಕಂಪ ತೋರುವ ಕಣ್ಣುಗಳಾಗಿ, ಯೇಸುವಿನ ಕಣ್ಣುಗಳಾಗಿ ಮಾರ್ಪಡಲಿ. ಎರಡನೆಯದಾಗಿ ಕಪಟವಾಡುವ ನಾಲಿಗೆ. ಕಪಟ, ಸುಳ್ಳು ಬೇರೆ, ಕಪಟ ಬೇರೆ. ಕಪಟ ಅಂದ್ರೆ ಏನೇನು? ಮುಂದೆ ಚೆನ್ನಾಗಿ ನಗ್ನಗ್ತಾ ಇರೋದು, ಹೌದು ನೀವು ಹಾಗೆ ಹೀಗೆ ಒಳ್ಳೆಯವರು ಎಂದು ಹೇಳೋದು. ಆದರೆ ಮನಸ್ಸಿನೊಳಗೆ ಅವರ ಬಗ್ಗೆ ಒಂದು ಕೆಟ್ಟ ಭಾವನೆ, ಅವರಿಗೆ ಗೊತ್ತಿಲ್ಲದೆ ಅವರ ವಿರುದ್ಧ ಕುತಂತ್ರ ಮಾಡುವುದು ಅಥವಾ ಕನ್ನಿಂಗ್ನೆಸ್ ಅನ್ಬೋದು. ಅಂತ ನಾಲಿಗೆ ದೇವರು ದ್ವೇಷಿಸುತ್ತಾರೆ. ಕಾರಣ, ನೀನು ಮಾತನಾಡುವುದಕ್ಕೆ ಮೊದಲೇ ನೀನು ಏನು ಮಾತನಾಡುತ್ತಿ ಎಂದು ಸರ್ವೇಶ್ವರನಿಗೆ ತಿಳಿದಿದೆ. ನಿನ್ನ ಮನಸ್ಸು, ನಿನ್ನ ಮನಸ್ಸಿನ ಆಲೋಚನೆಗಳು, ನೀನು ಮಾತನಾಡುವ ಮಾತುಗಳನ್ನು ಆತನು ನಿನ್ನ ಹೃನ್ಮನಗಳನ್ನ ಪರಿಶೋಧಿಸುವ ದೇವರು. ಆತನ ಸನ್ನಿಧಾನದಲ್ಲಿ ನಾವು ಯಾವುದನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಸೊ ನಮ್ಮ ನಾಲಿಗೆ ಕಪಟವಾಡ್ತಾ ಇದೆಯಾ? ಹೌದಾದರೆ ಹೌದನ್ನು, ಇಲ್ಲವಾದರೆ ಇಲ್ಲವೆನ್ನು. ಅದಕ್ಕಿಂತ ಮಿಗಿಲಾಗಿ ಕೆಲವರು ಮಾತಾಡ್ತಾರಲ್ಲ, ಒಣೆ ಬೆಣ್ಣೆ ಸವರ್ದಂಗಿರುತ್ತೆ ಮುಂದೆ, ಆದ್ರೆ ತತ್ಕ್ಷಣ ಹಿಂದೆ ಹೋಗಿ ಏ ಆಯಮ್ಮನ ಆಯಪ್ಪನ, ಅವಳು ಸರಿ ಇಲ್ಲ, ಅವನ್ ಸರಿ ಇಲ್ಲ ಅಂತ. ಸೊ ಇದು ಕಪಟತನ, ಮುಂದೆ ಒಂದು ಹಿಂದೆ ಒಂದು, ಅಂತರಂಗದಲ್ಲಿ ಬೇರೆ ಬಹಿರಂಗವಾಗಿ ಬೇರೆ. ಸೊ ಈ ಕಪಟವಾಡುವ ನಾಲಿಗೆ ನಮಗಿದ್ದರೆ ಅದನ್ನ ಸರ್ವೇಶ್ವರನಿಗೆ ಮುಂಜಾನೆ ವೇಳೆ ಸಮರ್ಪಿಸಿ ಶುದ್ಧೀಕರಣಕ್ಕಾಗಿ, ನಮ್ಮ ಒಂದು ಮಾನಸಾಂತರದ ಮಾರ್ಪಾಟಿನ ಜೀವನಕ್ಕಾಗಿ ಪ್ರಾರ್ಥಿಸೋಣ. ಮೂರನೆಯದು, ನಿರಪರಾಧಿಯನ್ನು ಕೊಲೆ ಮಾಡುವ ಕೈ. ನಿರಪರಾಧಿ, ಇದಕ್ಕೆ ನಾವು ಹೇಳಬಹುದು ಅಪರಾಧಿ ಅಲ್ಲದಿದ್ದರೂ ಅವರ ಮೇಲೆ ಆಪಾದನೆಯನ್ನು ಹೊರಿಸುವುದು, ಅಥವಾ ಹೇಬೆಲನನ್ನು ಅಣ್ಣ ಕಾಯಿನ ಕೊಂದು ಹಾಕಿದ, ಕಾರಣವೇ ಇಲ್ಲ, ಹೊಟ್ಟೆ ಕಿಚ್ಚು, ದ್ವೇಷ, ಅವನ ರಕ್ತ, ಆ ನಿರಪರಾಧಿಯ ರಕ್ತ ಮುಯ್ಯಿಗಾಗಿ ನನ್ನ ಬಳಿ ಮೊರೆ ಇಡುತ್ತಿದೆ ಎಂದು ದೇವರು ಹೇಳಿದರು. ಇವತ್ತು ಈ ನಿರಪರಾಧಿ ಅಂದಾಗ ನಾವು ಯೋಚನೆ ಮಾಡುವಂಥದ್ದು ಯಾವ ಪಾಪಗಳು ಅದರಲ್ಲಿ ಬರುತ್ತೆ ಅಂದ್ರೆ, ಮುಖ್ಯವಾಗಿ ಗರ್ಭಪಾತ. ಏನೂ ಅರಿಯದ ಆ ಎಳೆ ಕಂದಮ್ಮಗಳು, ದೇವರು ಕೊಡುವಂಥ ಸುಂದರ ಸೃಷ್ಟಿಗಳು, ಅವುಗಳು ಈ ಜಗತ್ತನ್ನ ನೋಡುವುದಕ್ಕೆ ಮೊದಲೇ ಅದನ್ನ ಕೊಲೆ ಮಾಡುವ ಕೈಗಳು, ಗರ್ಭಪಾತ ಮಾಡುವ ಮನಸ್ಸು, ಗರ್ಭಪಾತಕ್ಕೆ ಪ್ರೇರೇಪಣೆ ಮಾಡುವುದು, ಗರ್ಭಪಾತಕ್ಕೆ ಸಹಾಯ ಮಾಡುವುದು, ಗರ್ಭಪಾತ ಮಾಡುವಂಥ ವಿಷಯಗಳನ್ನ ದೇವರು ಹಾಗೆ ಮಾಡುತ್ತಾರೆ. ನಿರಪರಾಧಿಯ ಮೇಲೆ, ನಿರಪರಾಧಿಯನ್ನು ಕೊಲೆ ಮಾಡುವ ಕೈ. ಆ ಸೂಸನ್ನಳು ನಿರಪರಾಧಿಯಾಗಿದ್ದಳು, ಹೌದಲ್ವಾ? ಆದ್ರೆ ಆ ಇಬ್ಬರು ಕಾಮುಕ ಅಧಿಕಾರಿಗಳು ಅವಳನ್ನ ಕೊಲೆ ಮಾಡುವಷ್ಟರ ಮಟ್ಟಿಗೆ ಆಕೆಯ ಮೇಲೆ ಸುಳ್ಳು ಆಪಾದನೆಯನ್ನು ಹೊರಿಸಿ ಕೊಲೆ ಮಾಡುವ ಕೈಯನ್ನ ಮುಂದೆ ಮಾಡಿದರು ಎಂಬುದಾಗಿ. ಅದಕ್ಕೆ ಜನರೆಲ್ಲರೂ ಸಪೋರ್ಟ್ ಸಹ ಮಾಡ್ತಾರೆ. ಸೊ ಇವತ್ತು ನಾವು ಅಪರಾಧಿ ನಿರಪರಾಧಿ ಅಲ್ಲ, ಕ್ಷಮೆ ನಮಗೆ ಬೇಕಾಗಿರುವಂಥದ್ದು. ಸೊ ನಿರಪರಾಧಿಯ ಮೇಲೆ ಕೊಲೆ ಮಾಡುವ ಕೈಗಳನ್ನ, ಆ ರೀತಿ ನಮ್ಮ ಕೈಗಳು ಮುಂದಾಗಿದ್ದರೆ, ಕೈಗಳು ಮುಂದಾಗು ಹೌದು ಹೌದು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎಂದು ಬೊಬ್ಬೆ ಹಾಕಿದರು. ಆ ವ್ಯಭಿಚಾರಿಣಿ ಸ್ತ್ರೀ ಸಿಕ್ಕಿ ಹಾಕಿಕೊಂಡಾಗ ಎಲ್ಲರೂ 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 ಚಿಕ್ಕ ಮಕ್ಕಳು ಮೊದಲ್ಗೊಂಡು ದೊಡ್ಡವರು ಸಹ ಆಕೆಯ ಮೇಲೆ ಕಲ್ಲೆಸೆಯಲು ಕೈಗಳನ್ನ ಮುಂದೆ ಮಾಡಿದರು. ಕಲ್ಲೆಸೆದು ಆಕೆಯನ್ನು ಕೊಲ್ಲಲು ಮುಂದಾದರು ಅನ್ನೋ ರೀತಿಯಲ್ಲಿ. ಸೊ ನಾವೇ ಅನೇಕ ಪಾಪಗಳನ್ನ ಮಾಡುವಾಗ ಮತ್ತೊಬ್ಬರನ್ನ ಪಾಪಿ ಎಂದು ದೋಷಾರೋಪಣೆ ಮಾಡಲು ನಾವು ಯಾರಾಗಿದ್ದೇವೆ? ದೇವರ ಸ್ಥಾನದಲ್ಲಿ ನಾವು ನಿಂತುಕೊಳ್ಳಲು ನಾವು ಯೋಗ್ಯರಲ್ಲ. ಆದ ಕಾರಣ ನಮ್ಮ ಕೈಗಳ ಶುದ್ಧೀಕರಣಕ್ಕಾಗಿ ಪ್ರಾರ್ಥಿಸೋಣ. ದುರಾಲೋಚನೆಯನ್ನು ಕಲ್ಪಿಸುವ ಹೃದಯ, ಹೃದಯ, ಹೃದಯ.
ದುರಾಲೋಚನೆಯನ್ನ ಕಲ್ಪಿಸುವ ಹೃದಯ. ಅವರು ಮಲಗುವ ಸಮಯದಲ್ಲಿ ಸಹ ಮನಸ್ಸಿನಲ್ಲೇ ಆಲೋಚನೆ ಮಾಡ್ತಾರೆ, ಅವರನ್ನ ಹೇಗೆ ಕಬಳಿಸುವುದು, ಇವರನ್ನ ಹೇಗೆ ನಾಶ ಮಾಡುವುದು, ಅವರ ಅಭಿವೃದ್ಧಿಗೆ ಹೇಗೆ ತಡೆಯಾಗುವುದು. ಇವತ್ತು ನಿಮ್ಮ ಹೃದಯ, ನಿಮ್ಮ ಮನಸ್ಸು ಪರಿಶುದ್ಧವಾಗಿರಲಿ, ಆಲೋಚನೆಗಳು ಪರಿಶುದ್ಧವಾಗಿರಲಿ. ಒಬ್ಬ ವ್ಯಕ್ತಿಯ ಬಗ್ಗೆ, ಒಬ್ಬ ವ್ಯಕ್ತಿಯ ಜೀವಿತದ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಕೆಟ್ಟ ಆಲೋಚನೆಗಳು ನಮಗೆ ಬರುತ್ತಾ ಇದೆಯಾ? ಅಥವಾ ಕೆಟ್ಟ ಆಲೋಚನೆಗಳು ನಮ್ಮ ಹೃದಯದಲ್ಲಿ ಏನಾದರೂ ಪ್ಲಾನ್ ಮಾಡ್ತಾ ಇದ್ದೀವಾ? ಧರ್ಮಶಾಸ್ತ್ರಿಗಳು, ಯಾಜಕರುಗಳೆಲ್ಲ ಹೇಗೆ ದುರಾಲೋಚನೆ ಮಾಡಿದರು, ಹೇಗಾದ್ರೂ ಹಿಡಿದು ಯೇಸುವನ್ನ ಶಿಲುಬೆಗೆ ಜಡಿಯಬೇಕೆಂದು ಆ ಪ್ಲಾನು, ಆಲೋಚನೆ ಕಾರ್ಯರೂಪದಲ್ಲಿ ಮಾಡುವಂತೆ ಅವರಿಗೆ ಪ್ರೇರೇಪಣೆ ಆಯಿತು. ಆದ ಕಾರಣ ಇವತ್ತು ಮೊಟ್ಟ ಮೊದಲು ನಮ್ಮ ಮನಸ್ಸಿನ ಆಲೋಚನೆಗಳು ಶುದ್ಧೀಕರಿಸಲ್ಪಡಬೇಕು. ದೇವರ ಚಿತ್ತಕ್ಕೆ ವಿರೋಧವಾದದ್ದು, ಬೇಡವಾದದ್ದು ಅಲ್ಲಿ ಕಳೆಯಾಗಿ ಬೆಳೆಯದಂತೆ ಅವುಗಳನ್ನು ತೆಗೆದು ಬಿಸಾಡುವಂತೆ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ನಂತರ ನೋಡ್ತೇವೆ, ಕೇಡು ಮಾಡಲು ತವಕ ಪಡುವ ಕಾಲುಗಳು. ಇವತ್ತು ನಮ್ಮ ಕಾಲುಗಳು ಕೇಡು ಮಾಡಲು ಓಡ್ತಾ ಇದೆಯಾ? ಕೇಡಿನ ಕೆಲಸಕ್ಕೆ ನಮ್ಮ ಕಾಲುಗಳು ಸಿದ್ಧವಾಗಿದೆಯಾ? ಯಾವ ಕೆಲಸಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ತೀವಿ? ಯಾವ ಕೆಲಸಕ್ಕೆ ನಾವು ಹೋಗ್ತಾ ಇದ್ದೀವಿ? ನಾವು ಮಾಡ್ತಾ ಇರುವ ಕೆಲಸ ಎಂಥದ್ದು, ಕೆಟ್ಟದ್ದೋ ಒಳ್ಳೆಯದೋ? ನಮಗೆ ಗೊತ್ತಿಲ್ಲದೆ ಮಾಡಿದೆವು ಎಂದು ಹೇಳುವುದು ಬಹಳ ಸುಲಭ. ಆದರೆ ಒಳಿತು ಮತ್ತು ಕೆಡುಕಿನ ಹಣ್ಣನ್ನ ತಿಂದ ಕಾರಣ ಮನುಷ್ಯನಿಗೆ ಆ ಜ್ಞಾನ ಬಂದಿದೆ. ಇದು ಕೆಟ್ಟದ್ದು, ಇದಕ್ಕೆ ನಾನು ಭಾಗಿಯಾಗಕೂಡದು. ಇದಕ್ಕೆ ಹೇಗೆ ಪಿಲಾತ ಅವನು ಕೈ ತೊಳ್ಕೊಂಡ, ಅವನು ಕಾಲು ಕಿತ್ತ, ಅಲ್ಲಿಂದ ಇದಕ್ಕೂ ನನಗೂ ಸಂಬಂಧವಿಲ್ಲ ಅನ್ನುವ ರೀತಿಯಲ್ಲಿ. ಸೊ ಕೇಡು ಮಾಡುವುದಕ್ಕಾಗಿ ನಮ್ಮ ಕಾಲುಗಳು ತವಕ ಪಡಬಾರದು. ಅಸತ್ಯವನ್ನು ಉಸುರುವ ಸುಳ್ಳು ಸಾಕ್ಷಿ, ಸುಳ್ಳು ಸಾಕ್ಷಿಗಳು. ನಮಗೆ ಆ ಸಾಕ್ಷಿಯ ಹೆಸರೇ ಏನು? ಸುಳ್ಳು ಸಾಕ್ಷಿ. ನಾವು ಹೇಳ್ತಾ ಇರೋದು ಸುಳ್ಳು ಅಂತ ನಮ್ಮ ಮನಸ್ಸಾಕ್ಷಿಗೆ ಗೊತ್ತು. ನಮ್ಮ ಮನಸ್ಸಾಕ್ಷಿ ನಮ್ಮನ್ನ ಖಂಡಿಸಿದರೂ ಸಹ ಮನಸ್ಸಾಕ್ಷಿಗೆ ಬರೆ ಹಾಕಿ ಸುಳ್ಳನ್ನ ಹೇಳುವಾಗ ಸುಳ್ಳನ್ನು ಹೇಳುವವನು ಸೈತಾನನ ಮಗ ಎಂದು ಪವಿತ್ರ ಗ್ರಂಥ ನಮಗೆ ತಿಳಿಸುತ್ತದೆ. ಇವತ್ತು ಅಸತ್ಯ, ನಮ್ಮ ನಾಲಿಗೆಯಲ್ಲಿ ಅಸತ್ಯವಿದೆಯಾ? ಅದನ್ನ ಸತ್ಯದ ನಾಲಿಗೆ, ಸತ್ಯಕ್ಕೆ ಸಾಕ್ಷಿಯಾಗುವಂತೆ ನಾಲಿಗೆಯನ್ನ ಕಂಟ್ರೋಲ್ ಮಾಡಲು, ನಾಲಿಗೆಯನ್ನ ಟೇಮ್ ಮಾಡಲು, ನಾಲಿಗೆಯನ್ನ ಪಳಗಿಸಲು ದೇವರ ಕೃಪೆಗಾಗಿ ನಾವು ಪ್ರಾರ್ಥಿಸಬೇಕು. ಸೋದರರಲ್ಲಿ ಜಗಳ ಹುಟ್ಟಿಸುವ ವ್ಯಕ್ತಿ, ಸಹೋದರ ಸಹೋದರರಲ್ಲಿ ಚೆನ್ನಾಗಿರುವ ಒಂದು ಫ್ರೆಂಡ್ಸು ಅಥವಾ ಚೆನ್ನಾಗಿರುವ ಅಣ್ಣ ತಮ್ಮಂದಿರು ಅಥವಾ ಚೆನ್ನಾಗಿರುವ ಒಂದು ಗಂಡ ಹೆಂಡತಿ, ಅವರ ಮಧ್ಯೆ ಏನೋ ಒಂದು ವಿಷದ ಮಾತನ್ನ ಹಾಕಿ ಆ ವಿಷದ ಬೇರು ಅವರ ಮನಸ್ಸುಗಳನ್ನ ಒಡೆದು ಹಾಕಿ ಸ್ನೇಹವನ್ನ, ಗೆಳೆತನವನ್ನ, ಸಂಬಂಧಗಳನ್ನ ಮುರಿದು ಹಾಕಲು ಕಾರಣಕರ್ತರಾಗಿದ್ದೇವಾ? ಇದೆಲ್ಲ ಬಹಳ ಮುಖ್ಯ ಪ್ರಿಯ ಸಹೋದರ ಸಹೋದರಿಯರೇ. ದೇವರು ನೋಡುವುದು ನಮ್ಮ ಕ್ಯಾರೆಕ್ಟರನ್ನ, ಅಂದ್ರೆ ನಮ್ಮ ಗುಣವನ್ನ, ನಮ್ಮ ಪ್ರಾರ್ಥನೆ, ನಮ್ಮ ಉಪವಾಸ, ಜಪ, ತಪ ಎಲ್ಲ ಒಳ್ಳೆಯದು ಒಳ್ಳೆಯದು. ಅದರಿಂದ ದೇವರಿಗೇನು ಲಾಭ? ಅದು ನಮ್ಮನ್ನ, ನಮ್ಮ ದುರಿಚ್ಛೆಗಳನ್ನ ನಿಯಂತ್ರಿಸಲು, ನಮ್ಮ ಶರೀರದ ವ್ಯಾಮೋಹಗಳನ್ನ ದಮನ ಮಾಡಲು ಅದು ನಮಗೆ ಹೆಚ್ಚು ಸಹಾಯ ಮಾಡೋದು. ಆದರೆ ವಿಶೇಷವಾಗಿ ಈ ಸ್ವಭಾವದಲ್ಲಿ ನಮ್ಮ ಶರೀರದ ಅಂಗಾಂಗಗಳು ಉಪಯೋಗವಾಗುತ್ತಿದ್ದರೆ ಈ ಮುಂಜಾನೆ ವೇಳೆ ದೇವರಲ್ಲಿ ಕ್ಷಮೆಯನ್ನು ಕೇಳೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರನ್ನು ನಿಮ್ಮ ಕಲ್ವಾರಿಯ ರಕ್ತದಿಂದ ತೊಳೆದು ಶುದ್ಧೀಕರಿಸಿರಿ. ರೋಮ 6:13-14 ನೀವು ಹೇಳಿರುವ ಹಾಗೆ ನಿಮ್ಮ ಶರೀರದ ಯಾವುದೇ ಅಂಗಾಂಗಗಳು ಪಾಪದ ಕೆಲಸಕ್ಕೆ ಉಪಯೋಗ ಮಾಡಬೇಡಿ. ನೀವು ಪಾಪದ ಪಾಲಿಗೆ ಸತ್ತಿದ್ದೀರಿ. ನೀವೀಗ ಜೀವಿಸುವ, ಯೇಸುವಿನಲ್ಲಿ ಜೀವಿಸುವ ಮಕ್ಕಳು, ದೇವರ ಅನುಗ್ರಹಕ್ಕೆ, ದೇವರ ಕೃಪೆಗೆ ಪಾತ್ರರಾದ ಮಕ್ಕಳು. ಆದ ಕಾರಣ ನಿಮ್ಮ ಶರೀರದ ಅಂಗಾಂಗಗಳನ್ನು ಸತ್ಕಾರ್ಯಗಳಿಗಾಗಿ, ಸುವಾರ್ತೆಗಾಗಿ, ಒಳ್ಳೆಯ ವಿಷಯಗಳಿಗಾಗಿ ಒಪ್ಪಿಸಿಕೊಡಿ ಎಂದು ನುಡಿದಿದ್ದೀರಿ. ಹೌದು ದೇವ, ಈಗೋ ನಾವು ಈಗ ತಾನೇ ಓದಿದಂಥ ಈ ವಾಕ್ಯ ನಮ್ಮನ್ನು ಶುದ್ಧೀಕರಿಸಲಿ. ಪಾಪವನ್ನು ಮುಚ್ಚಿಟ್ಟುಕೊಂಡರೆ ಅವನಿಗೆ ಮುಕ್ತಿ ದೊರಕದು. ಬದಲಿಗೆ ಪಾಪವನ್ನು ಒಪ್ಪಿಕೊಂಡಾಗ ದೇವರ ಕರುಣೆಗೆ ಪಾತ್ರನಾಗುತ್ತಾನೆ. ಯೇಸುವೆ, ನಮ್ಮ ಕಣ್ಣುಗಳು, ನಮ್ಮ ನಾಲಿಗೆ, ನಮ್ಮ ಕೈಗಳು, ನಮ್ಮ ಕಾಲುಗಳು, ನಮ್ಮ ಹೃದಯ, ನಮ್ಮ ಸುಳ್ಳಾಡುವ ನಾಲಿಗೆ, ಇಂಥ ಈ ಒಂದು ಸ್ವಭಾವಗಳು ನಮ್ಮಲ್ಲಿ ಬೇರೂರಿದ್ದೆ ಆದರೆ ಯೇಸುವೆ, ಮುಂಜಾನೆ ವೇಳೆ ಪೇತ್ರನು ಕೇಳಿಕೊಂಡ ಹಾಗೆ ನನ್ನ ಕಾಲುಗಳನ್ನು ಮಾತ್ರವಲ್ಲ ನನ್ನ ಇಡೀ ಶರೀರವನ್ನು ತೊಳೆಯಿರಿ ಎಂಬಂತೆ ನಿಮ್ಮ ಕಲ್ವಾರಿಯ ರಕ್ತದಿಂದ ನಮ್ಮ ಶರೀರ, ಮನಸ್ಸು, ಆತ್ಮ ಒಂದೊಂದು ಅಂಗಾಂಗಗಳನ್ನು ತೊಳೆದು ಶುದ್ಧೀಕರಿಸಿರಿ. ಜಡ ಕರ್ಮಗಳಿಂದ ಬಿಡುಗಡೆ ಮಾಡಿ ನಮ್ಮ ದೇಹಾತ್ಮ ಮನಸ್ಸು ಪರಿಶುದ್ಧವಾಗಿ ನಡೆಯಲ್ಲೂ ನುಡಿಯಲ್ಲೂ ನಾವು ಬದುಕಿದರೂ ಸತ್ತರೂ ದೇವರ ನಾಮದ ಮಹಿಮೆಗಾಗಿ ಜೀವಿಸುವ ಮಕ್ಕಳಾಗುವಂತೆ ನಮ್ಮ ನಡೆ, ನುಡಿ, ನೋಟ, ಮಾತು ಎಲ್ಲವೂ ಪರರ ಒಳಿತಿಗಾಗಿ ಅದು ಪರಿಶುದ್ಧವಾಗಿ ಹೊರಟು ಬರುವಂತೆ ನಿಮ್ಮ ಮಹಿಮೆ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ಪರಿಶುದ್ಧಾತ್ಮರೇ, ನಮ್ಮನ್ನು ವಶಪಡಿಸಿಕೊಳ್ಳಿರಿ, ನಮ್ಮನ್ನು ವಶಪಡಿಸಿಕೊಳ್ಳಿರಿ. ನೀವು ನಮ್ಮಲ್ಲಿ ಆಳ್ವಿಕೆ ಮಾಡಿರಿ. ನಮ್ಮ ಅಂತರಂಗವನ್ನು ನೋಡುವ ದೇವರು ನೀವಾಗಿದ್ದೀರಿ. ಪರಮಪಿತನು ನೆಡದೆ ಇರುವ ಗಿಡಗಳನ್ನೆಲ್ಲ ಬೇರು ಸಹಿತ ಕಿತ್ತು ಹಾಕಿರಿ. ಸದಾ ಒಳ್ಳೆಯವುಗಳಿಂದ ನಮ್ಮ ಜೀವಮಾನ ಕಾಲವನ್ನು ತುಂಬಿ ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.